ರೈತ ಬಾಂಧವರೇ ನಮಸ್ಕಾರ. ನಾನು ಸ್ವಾಮಿ ಮಾತಾಡ್ತಾ ಇರೋದು, Shri Kalleshwara coir industry and organic manure, ನಿಮ್ಮ ಕೃಷಿಗೆ ನಮ್ಮ ಆವಿಷ್ಕಾರ, ಆ, ಕಾಟಿಗನರೆ ಅಜ್ಜಂಪುರ ಇಲ್ಲಿಂದ ಮಾತಾಡ್ತಾ ಇರುವಂಥದ್ದು. ರೈತ ಬಾಂಧವರು, ಇವತ್ತು ನೋಡ್ತಾ ಇದ್ದೀವಿ ನಾವು ಅನೇಕ ಆ, ಕೃಷಿ ವಸ್ತುಗಳನ್ನ ಬೇರೆ ಬೇರೆ ಕಡೆಗಳಿಂದ ಪರ್ಚೇಸ್ ಮಾಡ್ತಾ ಇದೀವಿ. ಅಂಗಡಿಗಳಲ್ಲಿ, ಸೊಸೈಟಿಗಳಲ್ಲಿ ಅಥವಾ ಬೇರೆ ಕಡೆ ಎಲ್ಲಿಂದನೂ ತಗೊಳ್ತಾ ಇದೀವಿ. ಏನೇನು ನಮಗೆ ಕೃಷಿ ಸಲಕರಣೆಗಳು ಅಂತ ನೋಡ್ತಾ ಹೋದ್ರೆ ಗೊಬ್ಬರವನ್ನಾಗಿರ್ಬೋದು ಅಥವಾ ಆಮ್, ಏನು ಗುದ್ದಲಿ, ಪಿಕಾಸಿ, ಹಾರೆ, ಟ್ರ್ಯಾಕ್ಟರ್ಗಳು, ಅನೇಕ ರೀತಿಯಾದಂತಹ ವಸ್ತುಗಳನ್ನ ತಗೊಳ್ತಾ ಇದೀವಿ. ಇವತ್ತು ತುಂಬಾ ಜನ ರೈತರುಗಳಿಗೆ ಸಮಸ್ಯೆ ಆಗ್ತಾ ಇರೋದು ಎಲ್ಲಿ ಅಂತ ಅಂದ್ರೆ ಅವ್ರು ಕೊಂಡುಕೊಳ್ತಾ ಇರುವಂತಹ ಗೊಬ್ಬರಗಳಲ್ಲಿ. ಇವಾಗ ತುಂಬಾ ಕಡೆ ಹೇಳ್ತಾರೆ ಕೆಮಿಕಲ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಪಾಪ ರೈತ ಅವರ ಮಾತುಗಳನ್ನು ಕೇಳಿ ಕೆಮಿಕಲ್ ಅನ್ನ ಬಳಸ್ತಾರೆ. ತುಂಬಾ ಜನ ಸಾವಯವ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದನ್ನ ನೋಡ್ಕೊಂಡು ಸಾವಯವ ತಗೊಂಬರೋಣ ಅಂತ ಸಾವಯವದಲ್ಲಿ ಬಳಸ್ಲಿಕ್ಕೆ ಅಂತ ಹೋಗ್ತಾರೆ. ಆದರೆ ಅವರಿಗೆ ಸಂಪೂರ್ಣವಾಗಿ ಯಾವುದೇ ರೀತಿಯಾದಂತಹ ಕಲಬೆರಿಕೆ ಇಲ್ಲದೆ ಇರುವಂತಹ ವಸ್ತುಗಳು ಎಲ್ಲಿ ಸಿಗ್ತಾ ಇದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಮೋಸ ಹೋಗ್ತಾ ಇರುವಂತದ್ದು ಈ ಬೇವಿನ ಪುಡಿ ಅಥವಾ ಬೇವಿನ ಹಿಂಡಿ ಅನ್ನುವಂತಹ ಕಾನ್ಸೆಪ್ಟ್ ನಲ್ಲಿ. ಏನು ಬೇವಿನ ಹಿಂಡಿ? ಎಣ್ಣೆಯನ್ನ ತೆಗೆದಿರುವಂತಹ ಗಟ್ಟಿ ಪದಾರ್ಥವನ್ನ ಹಿಂಡಿಯಾಗಿ ಕೊಡ್ತಾರೆ. ರೈತರು ನಮಗೆ ಅದೇ ಚಂದ ಅಂತ ಹೇಳಿ ಬಳಸ್ತಾ ಇದ್ರು. ಯಾಕೆ ಅಂತ ಅಂದ್ರೆ ಪುಡಿಯ ಮಾಹಿತಿಗಳು ತುಂಬಾ ಕಡಿಮೆ ಇತ್ತು. ಹಾಗಾಗಿ ಆದರೆ ಇವತ್ತು ನೋಡ್ತಾ ಇರ್ಬೋದು, ಬೇವಿನ ಪುಡಿ ಅಂದ್ರೆ ಎಣ್ಣೆಯನ್ನ ತೆಗೆದೇ ಇರುವಂತಹ ಕೇವಲ ಬೇವಿನ ಬೀಜಗಳನ್ನ ಪುಡಿ ಮಾಡಿ ಕೊಡ್ತಾ ಇರುವಂತಹ ಒಂದು ಸಂಸ್ಥೆ ನಿಮ್ಮ ಹತ್ರದಲ್ಲಿದೆ. ಅದೇ Shri Kalleshwara coir industry and organic manure. Royal C S P ಅನ್ನುವಂತಹ ಬ್ರ್ಯಾಂಡ್ ನಲ್ಲಿ ಇದನ್ನ ಕೊಡ್ತಾ ಇದೆ. ಇಲ್ಲಿ ರೈತರು ನೇರವಾಗಿ ಬಂದು ನಿಂತಿದ್ಕೊಂಡು ಆ, ಯಾವ ಸೀಡ್ಸ್ ಬೇಕು, ಬೇವಿನ ಬೀಜ, ಯಾವ ಬೇವಿನ ಬೀಜ ಬೇಕು ಅಂತ ನೋಡ್ಕೊಂಡು ಅದನ್ನ ಹಾಕ್ಸ್ಕೊಂಡು ಹೋಗ್ಬೋದು. ಜೊತೆಯಲ್ಲಿ ಇವತ್ತು ಅನೇಕ ಕಡೆ ರೈತರಿಗೆ ಆ, ಮ್, ಏನು ಮೋಸ ಮಾಡ್ತಾ ಇದ್ದಾರೆ. ಯಾವ್ದ್ರಲ್ಲಿ? ಏ ಬೇವಿನ ಪುಡಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅದರಲ್ಲಿ ಬೇವಿನ ವಾಸನೆನೆ ಬರ್ತಾ ಇಲ್ಲ. ತುಂಬಾ ಜನ ಅಡಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ಅಡಲ್ಟ್ರೇಷನ್ ಏನೇನ್ ಇರ್ಬೋದು, ಏನೇನ್ ಕಲಬರಿಕೆ ಇರ್ಬೋದು ಅಂತ ನೋಡೋದಾದ್ರೆ ಕಾಫಿ ಸಿಪ್ಪೆ ಇರ್ಬೋದು, ಅಥವಾ ಹುಣಸೆ ಬೀಜದ ಸಿಪ್ಪೆ ಇರ್ಬೋದು, ಅಥವಾ ಈ ಗೋಡಂಬಿ ಶೆಲ್ ಅಂತ ಬರುತ್ತೆ ಅದಿರ್ಬೋದು. ಇನ್ನಿತರ ಅನೇಕ ವಸ್ತುಗಳನ್ನ ಆ, ಮಿಶ್ರಣವನ್ನ ಮಾಡಿ, ಕಲಬೆರಿಕೆಯನ್ನ ಮಾಡಿ ಬೇವಿನ ಪುಡಿ ಅಂತ ಕೊಡ್ತಾ ಇದ್ದಾರೆ. ಸೊ ತುಂಬಾ ಜನ ರೈತರಿಗೆ ಇದನ್ನ ಗುರುತಿಸಕ್ಕೂ ಸಹ ಆಗದೆ ಅವರು ತಾವು ಕೊಡುವಂತ ಹಣಕ್ಕೆ ಆ, ಯಾವ್ದೋ ಒಂದು ವಸ್ತುವನ್ನ ತಗೊಂಡ್ಬಂದು ಲಾಸ್ ಅಂತ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆ, ರೈತ ಬಾಂಧವರೇ, ದಯಮಾಡಿ ಈ ರೀತಿಯಾದಂತಹ ಮೋಸ ಹೋಗುವಂತಹ ಕೆಲಸಗಳನ್ನ ಬಿಟ್ಟು ನೇರವಾಗಿ ನಿಮ್ಮ ಹತ್ರದಲ್ಲಿರುವಂತಹ Shri Kalleshwara coir industry and organic manure, Katignare Ajjampura ಇಲ್ಲಿಗೆ ನೇರವಾಗಿ ಬಂದು ಭೇಟಿ ಮಾಡಬಹುದು. ಜೊತೆಯಲ್ಲಿ ನಿಮಗೆ ಇಷ್ಟ ಬಂದಂತಹ ಆ, ಏನು ನೀಮ್ ಸೀಡ್ಗಳನ್ನ, ಬೇವಿನ ಬೀಜಗಳನ್ನ ನೀವು ಪುಡಿ ಮಾಡಿಸ್ಕೊಂಡು ಹೋಗ್ಬೋದು. ಜೊತೆಯಲ್ಲಿ ನಾವು ಇಲ್ಲಿ ನಿಮಗೆ ಟ್ರೈಕೋಡರ್ಮವನ್ನ ಕೊಟ್ಟು ಕಳಿಸ್ತಾ ಇರ್ತೀವಿ. ಹ್ಮ್, ಹಾಗೆ ನಿಮಗೆ ಮ್, ಅನೇಕ ಮಾಹಿತಿಗಳನ್ನ ಕೊಡ್ತಾ ಇದೀವಿ. ಇವತ್ತು ತೆಂಗಿನ ತೋಟ ಅಥವಾ ಅಡಿಕೆ ತೋಟ ಅಥವಾ ಬಾಳೆ ಯಾವುದಕ್ಕೆ ಆದ್ರೂ ಸಹ ನಮ್ಮಲ್ಲಿ ಮಾಹಿತಿ ಸಿಗತ್ತೆ ನಿಮಗೆ. ಸೊ ಹಾಗಾಗಿ ರೈತ ಬಾಂಧವರು ನೇರವಾಗಿ ನಮ್ಮ ಫ್ಯಾಕ್ಟ್ರಿಗೆ ಬರ್ಬೋದು, ಆ, ಹೆಚ್ಚಿನ ಮಾಹಿತಿಗಳನ್ನು ಸಹ ತಿಳ್ಕೊಳ್ಬೋದು ಅಂತ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮಲ್ಲಿ ಪರಿಶುದ್ಧವಾದಂತಹ ಬೇವಿನ ಬೀಜದ ಪುಡಿ ದೊರೆಯುತ್ತೆ. ಯಾವುದೇ ರೀತಿಯಾದಂತಹ ಕಲಬೆರಿಕೆ ರಹಿತ ಬೇವಿನ ಬೀಜ ನಿಮಗೆ ಸಿಗತ್ತೆ ಅಂತ ಹೇಳ್ತಾ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ ನಮ್ಮ ಸಂಸ್ಥೆಗೆ ಬರ್ಬೋದು ಅಥವಾ ಆ, ನನಗೆ ಕಾಲ್ ಮಾಡ್ಬೋದು. ನನ್ನ number nine double one zero six four six two nine two. ಮತ್ತೊಮ್ಮೆ ಹೇಳ್ತೀನಿ, nine double one zero six four six two nine two. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಮತ್ತೆ ಹೊಸ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.